ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ಸನ್ಮಾನ ಕಾರ್ಯಕ್ರಮ. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನುಡಿ. ಆರ್ಥಿಕ ಪ್ರಗತಿಯಲ್ಲಿ ಬ್ಯಾಂಕ್ ಪಾತ್ರ ಹಿರಿದು. ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಬ್ಯಾಂಕ್ಗಳ ಪಾತ್ರ ದೊಡ್ಡದಿದೆ ಎಂದು ಅನುಭವ ಮಂಟಪ ಟ್ರಸ್ಟ್ನ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಇಲ್ಲಿಯ ಹಿರೇಮಠ ಸಂಸ್ಥಾನದಲ್ಲಿ ಆಯೋಜಿಸಿದ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರನ್ನ ಸನ್ಮಾನಿಸಿ ಅವರು ಮಾತನಾಡಿದರು. ವ್ಯಾಪಾರಿಗಳು, ಅನ್ನದಾತರು ಸೇರಿ ಜನಸಾಮಾನ್ಯರ ಆರ್ಥಿಕ ಬೆಳವಣಿಗೆಯಲ್ಲಿ ಸಹಕಾರ ಸಂಘಗಳು, ಬ್ಯಾಂಕ್ಗಳ ಪ್ರಮುಖ ಪಾತ್ರ ವಹಿಸುತ್ತವೆ. ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರು ಉತ್ತಮ ಕಾರ್ಯ ಮಾಡಬೇಕೆಂದು ಸಲಹೆ ನೀಡಿದರು. ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ನೇತೃತ್ವ ವಹಿಸಿ ಮಾತನಾಡಿದರು. ಹಿರಿಯ ವಕೀಲ ರಾಜಶೇಖರ್ ಅಷ್ಟೂರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷ ಶಿವಕುಮಾರ್ ಕಲ್ಯಾಣೆ, ಉಪಾಧ್ಯಕ್ಷ ಸಂಜುಕುಮಾರ್ ಗುಂಜರ್ಗೆ, ನಿರ್ದೇಶಕರಾದ ಜೀವನ್ ಪೆದ್ದೆ, ವಿಲಾಸ್ ಬಕ್ಕ, ನಿರಂಜನ್ ಅಷ್ಟೂರೆ, ಬಸವರಾಜ್ ಬೋರಾಡೆ, ಸೂರ್ಯಮತಿ ಮಡ್ಡೆ, ಮನೀಷಾ ವಾಲೆ, ಶ್ರುತಿ ಆ, ಸಂತೋಷ್ ಪಾಟೀಲ್ ಹಾಗೂ ಭಾಲ್ಕಿ ಪಿಕೆಪಿಎಸ್ನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಕಲ್ಯಾಣೆ, ಉಪಾಧ್ಯಕ್ಷ ಮುಕುಂದ ಬಿರಾದರ್, ನಿರ್ದೇಶಕರಾದ ಕಿರಣ್ ಕುಮಾರ್ ಖಂಡ್ರೆ, ಚಂದ್ರಕಾಂತ್ ಖಂಡ್ರೆ, ಪ್ರಭು ಸುಭಾಷ್ ಜೊತೆಗೆ ಸಲೀಮುದ್ದೀನ್ ಚೌಧರಿ, ಪಾಂಡುರಂಗ ಕಲ್ವಾಡೆ, ಅನಿತಾ ಗುಂಗೆ, ಸರಸ್ವತಿ ವಡ್ಡೆ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ಕೃಷಿ ಪತ್ತಿನದ ಇರ್ಬೋದು, ಅದು ಕೋಆಪರೇಟಿವ್ ಇರ್ಬೋದು, ಇದು ಎಲ್ಲ ಬಡವರಿಗಾಗಿ. ಇದು ಪಿ ಕೆ ಪಿ ಎಸ್ ಅಂತೂ ಪೂರ್ತಿ ರೈತರಿಗಾಗಿರ್ತದೆ. ಇದು ಕೋಆಪರೇಟಿವ್ ಬ್ಯಾಂಕ್ ಅರ್ಬನ್, ಇದು ವ್ಯಾಪಾರಿಗಳೆಲ್ಲ ಕೂಡ್ಕೊಂಡು ಇದು ಬಹಳ ಒಂದು ಇದಕ್ಕೆ ಆಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ, ಬಹಳ ಹಳೇದಿರ್ತಕ್ಕಂಥದ್ದು. ಅಲ್ಲೆಲ್ಲ ಅನೇಕರು ಅಧ್ಯಕ್ಷರಾಗಿ ಒಳ್ಳೊಳ್ಳೆದ ಸೇವೆ ಮಾಡಿದ್ದಾರೆ. ಇವತ್ತು ಇಷ್ಟೆಲ್ಲ ಜಗತ್ತು ಮುಂದುವರೆದ್ರು ಕೂಡ, ಇಷ್ಟು ಟೆಕ್ನಾಲಜಿ ಮುಂದುವರೆದ್ರು ಕೂಡ, ಇವತ್ತಿಗೂ ಒಂದು ಅಕ್ಕಿ ಕಾಳಾಗ್ಲಿ ಜೋಳದ ಕಾಳಾಗ್ಲಿ ರೈತ ಬಿಟ್ಟರು ಯಾರೂ ಇನ್ನ ತಕ್ಕ ತಯಾರು ಮಾಡಿದಾಗಿಲ್ಲ. ಅಂತ ಒಂದು ಕೃಷಿಗೆ ಸಂಬಂಧಪಟ್ಟಂತ ಇದು ಪಿ ಕೆ ಪಿ ಎಸ್. ಇದು ಬಹಳ ಇದು ಒಂದು ನಿಜವಾದ ದೇವ್ರ ಸೇವೆ, ನಿಜವಾದ ಇದು ಆ, ಜನರ ಒಂದು ಒಳತಿಗಾಗಿ, ಏಳಿಗೆಗಾಗಿ ಕೃಷಿ ಸಂಬಂಧಪಟ್ಟದ್ದು.
ಪರಮ ಪೂಜ್ಯರ ಶುಭ ಆಶೀರ್ವಾದ ಈ ಸಂದರ್ಭದಲ್ಲಿ ಆ, ಎಲ್ಲ ನಮ್ಮ ಪ್ರಾಥಮಿಕ ಕೃಷಿ ಹರ ಹರ ಮಹಾದೇವ್.
ಈ ಕಡೆ ನೋಡ್ರಿ ಒಂದು ಸೆಕೆಂಡ್ ಸರ್, ಈ ಕಡೆ.
ನಮ್ಮ ಜೀವನದನು ಹೆಂಗ ಒಂದೊಂದು ದಿನ, ಒಂದೊಂದು ದಿನ, ಒಂದೊಂದು ತಿಂಗಳು, ಒಂದೊಂದು ದಿನ, ಒಂದೊಂದು ತಾಸು ಅವು ಅಮೂಲ್ಯ ರತ್ನ ಇದ್ದಂಗ. ದೇವರು ಮತ್ತೆ ಯಾವುದೋ ರೂಪದಾಗ ನಮ್ಗೆ ಕೊಡ್ತಾನ ಅನ್ನೋದನ್ನ ನಾವು ಯಾರು ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ.
ಬಾಗುವೆ ನಾ ಮನಸ.